ಆನೇಕಲ್ ತಾಲೂಕಿನ ಜಿಗಣಿಯಲ್ಲಿ ಭೋವಿ ಸಂಘದ ವತಿಯಿಂದ ಒಳ ಮೀಸಲಾತಿ ಸಂಬಂಧಿಸಿದಂತೆ ಜಾಗೃತಿ ಮೂಡಿಸಲಾಯಿತು. ಕರ್ನಾಟಕ ರಾಜ್ಯ ಭೋವಿ ಸಂಘರ್ಷ ಸಮಿತಿ ವತಿಯಿಂದ ಜಾಗೃತಿ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಕರ್ನಾಟಕ ರಾಜ್ಯ ಭೋವಿ ಸಂಘರ್ಷ ಸಮಿತಿ ರಾಜ್ಯಾಧ್ಯಕ್ಷ ಗೌತಮ್ ವೆಂಕಿ ಮಾತನಾಡಿ, ಭೋವಿ ಸಮುದಾಯ ರಾಜ್ಯದಲ್ಲಿ ಹೆಚ್ಚಿನ ಜನಸಂಖ್ಯೆ ಇದೆ. ಪರಿಶಿಷ್ಟ ಜಾತಿಗಳ ನೂರ ಒಂದು ಸಮುದಾಯಗಳಲ್ಲಿ ಭೋವಿ ಸಮುದಾಯ ಹೆಚ್ಚಿದೆ. ಅಂಬೇಡ್ಕರ್ ಅವರು ಜಾತಿ ಪದ್ಧತಿಯನ್ನ ನಿರ್ಮೂಲನೆ ಮಾಡಬೇಕು ಎಂಬ ಕನಸನ್ನು ಕಂಡಿದ್ದರು. ಆದರೆ ಇತ್ತೀಚಿನ ದಿನಗಳಲ್ಲಿ ವಿದ್ಯಾವಂತರು, ನಾಯಕರುಗಳೇ ಜಾತಿಯ ಬಗ್ಗೆ ಪ್ರಚಾರ ಮಾಡಿದ್ದಾರೆ. ಕಾನ್ಶಿರಾಮ್ ಅವರು ಹೇಳಿರುವಂತೆ ಜಾತಿಯ ಜನಸಂಖ್ಯೆಗನುಗುಣವಾಗಿ ಸೌಲಭ್ಯಗಳನ್ನು ಹಂಚಿಕೊಳ್ಳಬೇಕು ಎಂದಿದ್ದಾರೆ. ಸರ್ವೋಚ್ಚ ನ್ಯಾಯಾಲಯದ ಆದೇಶದಂತೆ ಒಳ ಮೀಸಲಾತಿಗಾಗಿ ಜನಗಣತಿ ಆರಂಭವಾಗಿದ್ದು ಭೋವಿ ಸಮುದಾಯ ಮುಖಂಡರು ಪ್ರತಿ ಗ್ರಾಮಗಳಲ್ಲಿಯೂ ಜನರಲ್ಲಿ ಜಾಗೃತಿ ಮೂಡಿಸಿ ನಮ್ಮ ಜನಸಂಖ್ಯೆಯನ್ನ ತೋರಿಸುವ ಅವಶ್ಯಕತೆ ಇದೆ ಎಂದರು. ಕರ್ನಾಟಕದ ಇನ್ನೂರ ಇಪ್ಪತ್ನಾಲ್ಕು ವಿಧಾನಸಭಾ ಕ್ಷೇತ್ರಗಳಿದ್ದು ಪ್ರತಿ ವಿಧಾನಸಭಾ ಕ್ಷೇತ್ರದಲ್ಲಿ ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ಜನಸಂಖ್ಯೆ ಇದೆ. ಎರಡು ಸಾವಿರದ ಹನ್ನೊಂದರ ಜನಗಣತಿಯಲ್ಲಿ ಸರಿಯಾದ ಲೆಕ್ಕ ಸರಿಯಿಲ್ಲ. ಗುಳೆ ಹೋಗಿದ್ದವರು, ಬಂಡೆ ಹೊಡೆಯುವವರ ಮಾಹಿತಿಯನ್ನು ಪಡೆದಿರಲಿಲ್ಲ. ಹಾಗಾಗಿ ಗಣತಿಯಲ್ಲಿ ಸರಿಯಾದ ಮಾಹಿತಿಯನ್ನು ಕ್ರೋಢೀಕರಿಸಬೇಕು. ಗುಳೆ ಹೋಗಿರುವವರು ಕಡ್ಡಾಯವಾಗಿ ಜ ಜನಗಣತಿಯ ಬಗ್ಗೆ ಮಾಹಿತಿ ನೀಡಬೇಕು ಮತ್ತು ಭೋವಿ ಸಮುದಾಯ ಎಂದು ನಮೂದಿಸಬೇಕು. ಅನಕ್ಷರಸ್ಥರಲ್ಲಿ ಜಾಗೃತಿ ಮೂಡಿಸಿ ಜನಗಣತಿಯ ಮಾಹಿತಿ ನೀಡಬೇಕು. ಕರ್ನಾಟಕ ರಾಜ್ಯದ ಮನೆ ಮನೆಗಳಲ್ಲಿಯೂ ಭೋವಿ ಸಮುದಾಯ ಮಾಹಿತಿ ನೀಡಿ ಸರ್ಕಾರಕ್ಕೆ ನಮ್ಮ ಬಲ ತೋರಿಸಬೇಕು. ಮುಖಂಡರಾದ ಪಿಳ್ಳಪ್ಪ, ಸಿಕೆ ಪಾಳ್ಯ, ವಿಜಯ್ ಪೂಜಾರಿ, ವೆಂಕಟೇಶ್, ಶ್ರೀನಿವಾಸ್, ರಾಘವೇಂದ್ರ, ಚೌಡಪ್ಪ, ಸಂತೋಷ್ ಉಪಸ್ಥಿತರಿದ್ದರು.
ಕರ್ನಾಟಕ ಜನತೆಗೆ ಮೊದಲನೇದಾಗಿ ನಮಸ್ಕಾರ ಮಾಡ್ತಾಯಿದ್ದೀನಿ. ಕರ್ನಾಟಕದಲ್ಲಿ ಇವತ್ತು ಸಿದ್ದರಾಮಯ್ಯನವರ ಸರ್ಕಾರ ಒಳ ಮೀಸಲಾತಿಯನ್ನು ಜಾರಿ ಮಾಡಿದೆ. ಅದರಂತೆ ಇವತ್ತು ಇಡೀ ರಾಜ್ಯದ ಎಲ್ಲ ಕಡೆಯೂ ಹಳ್ಳಿ ಹಳ್ಳಿಗೂ ಬಿಡದಿರ ಇವತ್ತು ಜಾತಿ ಜನಗಣತಿ ಮಾಡ್ತಾ ಇರೋದ್ರಿಂದ ನಾವು ಕೂಡ ಆನೇಕಲ್ ಭಾಗದಲ್ಲಿ ಎಲ್ಲ ಮನೆ ಮನೆಯಲ್ಲಿ ಇವತ್ತು ನಾವು ಜಾತಿಯನ್ನು ಜನಗಣತಿ ಮಾಡ್ತಾ ಇರೋದು ಉದ್ದೇಶ ಇಷ್ಟೇ. ಈಗ ಒಳ ಮೀಸಲಾತಿ ವಿಚಾರ ಬಂದಾಗ ಅವರವ್ರ ಜಾತಿ ಎಷ್ಟಿದೆ, ನಮ್ಮ ಸಮುದಾಯ ಎಷ್ಟಿದೆ, ನಮ್ಮ ಸಮುದಾಯದಲ್ಲಿ ನಾವೇ ಹೆಚ್ಚಿದ್ದೀವಿ, ನಾವೇ ಎಷ್ಟಿದ್ದೀವಿ ಅಂತ ಹೇಳಿ ಇವತ್ತು ಇಡೀ ರಾಜ್ಯದಂತ ಕಿತ್ತಾಟ ಆಗ್ತಾ ಇರೋದ್ರಿಂದ ಮೊದಲನೇದಾಗಿ ಈ ದೇಶದಲ್ಲಿ ಸುಮಾರು ವರ್ಷಗಳ ಹಿಂದೆ ಜಾತಿ ಇತ್ತೋ ಇಲ್ಲೋ ಗೊತ್ತಿಲ್ಲ. ಈಗ ಭೀಮರಾವ್ ಅಂಬೇಡ್ಕರ್ ಅವರು ಅವರೊಂದು ಮಾತು ಹೇಳ್ತಾರೆ, ಈ ದೇಶದಲ್ಲಿ ಜಾತಿ ವಿನಾಶ ಆಗಬೇಕು, ಜಾತಿ ನಿರ್ಮೂಲನೆ ಆದರೆ ಎಲ್ಲ ಸಮ ಅನುಕೂಲವಾಗಿ ಎಲ್ಲ ಸಮಾನತೆಯಾಗಿ ಬಾಳ್ತೀವಿ ಅಂತ ಹೇಳಿ ಅವರೊಂದು ಕನಸಿತ್ತು. ಆದರೆ ಇವತ್ತು ದಿನ ಒಂದೊಂದು ಹಳ್ಳಿ ಹಳ್ಳಿ ಒಂದೊಂದು ಜಾತಿ ಉಟ್ಕೊಂಡು ಇವತ್ತು ಇಡೀ ದೇಶ ಪೂರ್ತಿ ನಾಶ ಮಾಡೋಕ್ಕಾಗ್ತಾ ಇಲ್ಲ. ಹೆಚ್ಚಿನ ರೀತಿಯಲ್ಲಿ ಬೆಳೀತಾ ಇರೋದ್ರಿಂದ ಈಗ ಎಲ್ಲರೂ ನಮ್ಮ ನಮ್ಮ ಜಾತಿ ಅಂತ ಹೇಳ್ಕೊಂಡು ಬರ್ತಾ ಇದ್ದಾರೆ. ಒಂದು ನಮ್ಮ ಕಾನ್ಸಿರಾಮ್ ಸಾಹೇಬರು ಕೂಡ ಒಂದು ಮಾತನ್ನು ಹೇಳ್ತಾರೆ, ಅವರು ಅವರವರ ಜಾತಿಗೆ ಅನುಗುಣವಾಗಿ ಜಾತಿವಾರು ಜನಸಂಖ್ಯೆ ಹಂಚ್ಕೊಳ್ರಿ, ಅವ್ರು ಏನೇನು ಬರ್ತದೆ ಅವ್ರ ಪಾಲು ತಗೊಳ್ರಿ ಅಂತ ಅವರು ಕೂಡ ಹೇಳಿದ್ದಾರೆ. ಹಾಗಾಗಿ ಅದು ಇವತ್ತಿನ ಕಾಲಘಟ್ಟದಲ್ಲಿ ಸುಪ್ರೀಂ ಕೋರ್ಟ್ ಒಂದು ಆದೇಶ ಆಗಿದೆ, ಇವತ್ತು ನೀವು ಒಳ ಮೀಸಲಾತಿ ಮಾಡಲೇಬೇಕು ಅಂತ ಒಂದು ಆದೇಶ ಮಾಡಿರೋದ್ರಿಂದ ವಿಧಿ ಇಲ್ಲ. ಇವತ್ತು ಎಲ್ಲ ಜಾತಿಗಳು ಅವರವರ ಜಾತಿಯನ್ನು ಗುರುತಿಸ್ಕೊಳ್ಳಬೇಕಾಗ್ತದೆ. ಹಾಗಾಗಿ ಇವತ್ತು ನಾವು ಇಡೀ ಕರ್ನಾಟಕದಲ್ಲಿ ನಮ್ಮ ಸಮುದಾಯ ಕೂಡ ನಾವು ಇವತ್ತು ಗುರುತಿಸ್ಕೊಳ್ಬೇಕಂತ ಸ ಅನಿವಾರ್ಯ ಇದೆ. ಹಾಗಾಗಿ ಇವತ್ತು ನಾವು ನಮ್ಮ ಜಾತಿಯನ್ನು ನಾವು ಮನೆ ಮನೆಗೂ ನಾವು ಹೇಳಿ ಇವತ್ತು ನಮ್ಮ ಜಾತಿ ಬೋವಿ ಜಾತಿ, ನಾವು ಬೋವಿಗಳು, ನಾವು ಇವತ್ತು ಹುಟ್ಟದ ಹುಟ್ಟಿದ್ದು ಕೂಡ ನಾವು ಮೂಲ ಜಾತಿ ಬಂದು ಬೋವಿನೇ, ಈಗ ಬೆಳೀತಾ ಇರೋದು ಕೂಡ ಮೂಲ ಜಾತಿ ಬೋವಿನೇ. ಹಾಗಾಗಿ ನಾವು ಜಾತಿ ಸಮುದಾಯದಲ್ಲಿ ಬಂದು ಬೋವಿ ಜನಾಂಗ ಆಗಿರೋದ್ರಿಂದ ನಾವು ಕೂಡ ಇವತ್ತು ನಮ್ಮ ಸಮುದಾಯ ಎಷ್ಟಿದೆ ಅಂತ ಹೇಳಿ ನಾವು ಕೂಡ ಇಡೀ ರಾಜ್ಯದಲ್ಲಿ ಸಮೀಕ್ಷೆ ಮಾಡ್ತಾ ಇದ್ದೀವಿ. ಅದರಂತೆ ಇಡೀ ರಾಜ್ಯದಲ್ಲಿ ನಮ್ಮ ಸಮುದಾಯ ಸುಮಾರು ಹೆಚ್ಚು ಕಡಿಮೆ ಮೂವತ್ತೈದರಿಂದ ನಲವತ್ತು ಲಕ್ಷ ಇದೆ. ಇದು ವಾಸ್ತವಾಂಶ. ಯಾಕೆ ಗೊತ್ತಾ, ಇವತ್ತು ನಾವು ಇಡೀ ತಗೊಂಡ್ರೆ ಸರ್ವೆ ತಗೊಂಡ್ರೆ ಒಂದು ತಾಲೂಕಲ್ಲಿ ಮಿನಿಮಮ್ ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರದಿಂದ ಮೂವತ್ತು ಸಾವಿರ ಜನ ಇದ್ದಾರೆ. ಹಾಗಾಗಿ ನಲವತ್ತು ನಾಲ್ಕು ಇನ್ನೂರ ನಲವತ್ತ್ನಾಲ್ಕು ಕ್ಷೇತ್ರಗಳು ತಗೊಂಡ್ರೇನು ಮಿನಿಮಮ್ ಒಂದು ತಾಲೂಕಿನಲ್ಲಿ ಇನ್ನೂರಿಂದ ಇಪ್ಪತ್ತೈದು ಸಾವಿರದಿಂದ ಮೂವತ್ತು ಸಾವಿರ ಇರೋದ್ರಿಂದ ಅದೆಲ್ಲ ಟೋಟಲ್ ಕ್ರೋಢೀಕರಿಸಿದ್ರೆ ಇವತ್ತು ನಾವು ಮೂವತ್ತೈದರಿಂದ ನಲ್ವತ್ತು ಲಕ್ಷ ಜನ ಇದ್ದೀವಿ. ಯಾಕಂದರೆ ಯಾಕೆ ಲೆಕ್ಕ ಸಿಗ್ತಾ ಇಲ್ಲ ಯಾಕಂತ ಹೇಳಿದ್ರೆ ಇವತ್ತು ನಾವು ನಮ್ಮ ಜನಾಂಗ ಗೂಳಿ ಹೋಗ್ತಾರೆ, ಕೂಲಿ ಮಾಡೋಕೆ ಹೋಗ್ತಾರೆ, ಬಂಡೆ ಹೊಡಿಯೋಕೆ ಹೋಗ್ತಾರೆ, ಎಲ್ಲೋ ಅಲಮಾರಿ ಜನಾಂಗ ಜೊತೆಲಿ ಹೋಗ್ಬಿಟ್ಟು ಎಲ್ಲೋ ಬೇರೆ ಕಡೆ ಹೋಗಿ ಅವ್ರು ಕೂಲಿ ಮಾಡಿ ಅಲ್ಲೇ ಕೆಲಸ ಮಾಡಿಕೊಂಡು ಮೈ ಮರೆತು ಕುಡಿದು ಅಲ್ಲೇ ಮಲಗಿ ಅವ್ರು ವಿದ್ಯಾವಂತರಲ್ಲ, ಅನಕ್ಷರಸ್ಥರಾಗಿರೋದ್ರಿಂದ ಅವರು ನಮ್ಮ ಜಾತಿ ಬೋವಿ ಅಂತ ಇದುವರೆಗೂ ಬರ್ಸಿಲ್ಲ. ಹಾಗಾಗಿ ನಮ್ಮ ಜಾತಿನಲ್ಲಿ ನಮ್ಮದು ಇದೇ ಜಾತಿ ಅಂತ ಅವರು ಹೇಳ್ಕೊಳ್ಳೋ ಮಟ್ಟದಲ್ಲಿ ಇಲ್ಲ. ಯಾಕಂದರೆ ಅವ್ರಿಗೆ ಅರಿವಿಲ್ಲ, ಓದು ಬರಹ ಇಲ್ಲ, ಅಭ್ಯ ವಿದ್ಯಾಭ್ಯಾಸ ಇಲ್ಲದಿರೋ ಕಾರಣ ಭೂಮಿ ಇಲ್ಲ, ಮತ್ತು ಡ್ಯಾಮ್ಗಳು ಕಟ್ಟೋಕೆ ಹೋಗ್ತಾರೆ, ಈ ದೇವಸ್ಥಾನಗಳು ಕಟ್ಟೋಕೆ ಹೋಗ್ತಾರೆ, ಕೆರೆ ಕುಂಟೆಗಳೆಲ್ಲ ಕಟ್ಕೊಂಡು ಇವತ್ತು ಅವರು ಅಲ್ಲಲ್ಲೇ ಗುಡಿಸ್ಲು ಹಾಕ್ಕೊಂಡು ಅಲ್ಲಲ್ಲೇ ಇರೋದ್ರಿಂದ ಇವತ್ತು ನಮಗೆ ಲೆಕ್ಕ ಸಿಗ್ತಾಯಿಲ್ಲ. ಅವ್ರು ಹೇಳ್ತಾರೆ ಈಗ ನಮ್ಮ ಜನ ಎರಡು ಸಾವಿರ ಹನ್ನೊಂದರ ಜನಗಣತಿ ಪ್ರಕಾರ ಹನ್ನೊಂದು ಲಕ್ಷ ಜನ ಇದ್ದೀರಿ ಅಂತ ಹೇಳ್ತಾರೆ. ಈಗ ಆವಾಗ ಲೆಕ್ಕನೇ ಸರಿಯಾಗಿ ಕೊಟ್ಟಿಲ್ಲ. ಇವರಿಗೆ ಜನಗಣತಿ ಅಂದರೆ ಏನಂತ ಗೊತ್ತಿಲ್ಲ, ಜಾತಿ ಜನಗಣತಿ ಅಂದರೆ ಅವ್ರಿಗೆ ಮೊದಲನೇ ಗೊತ್ತಿಲ್ಲ. ಯಾಕಂದರೆ ಅವ್ರಿಗೆ ವಿದ್ಯಾಭ್ಯಾಸ ಇದ್ದಿದ್ರೆ ಅವ್ರಿಗೆ ಗೊತ್ತಾಗ್ತಾಯಿತ್ತು. ಇವತ್ತು ಹೆಚ್ಚು ಕಡಿಮೆ ಹಳ್ಳಿಗಳಲ್ಲಿ ಒಂದು ಏಳು ಎಂಟು ಒಂಬತ್ತು ಹತ್ತು ಎಸ್ ಎಲ್ ಸಿವರೆಗೂ ಓದ್ಕೊಂಡಿದ್ದಾರೆ. ಹಾಗಾಗಿ ಇವತ್ತು ವಿದ್ಯಾವಂತರಾಗಿರೋದ್ರಿಂದ ನಮ್ಮ ಸಮುದಾಯ ಇದು ನಮ್ಮ ಬೋವಿ ಸಮುದಾಯ, ನಾವು ಬೋವಿ ಅಂತ ಈಗ ಗುರುತಿಸ್ಕೊಳ್ಳೋ ಮಟ್ಟದಲ್ಲಿ ಬಂದಿದ್ದಾರೆ. ಹಾಗಾಗಿ ಇವತ್ತು ಎಲ್ಲ ನಾಗರಿಕರಿಗೆ, ನಮ್ಮ ಬೋವಿ ಸಮುದಾಯದ ನಾಗರಿಕರಿಗೆ ಏನು ಹೇಳ್ತೀನಿ ಅಂದರೆ, ಮನೆ ಮನೆಗೂ ಯಾರೇ ಬಂದರು ಇವತ್ತು ಒಂದು ಸರ್ವೆ ಬರ್ತಾ ಇದ್ದಾರೆ. ಅಂಗನವಾಡಿ ಟೀಚರು, ಸ್ಕೂಲ್ ಮಾಸ್ಟರ್ಗಳು ಈಗ ಸರ್ಕಾರದಿಂದ ವರದಿ ಮನೆ ಮನೆಗೆ ಬರ್ತಾ ಇರೋದ್ರಿಂದ ಮನೆಯಲ್ಲಿ ವರದಿ ತಗೊಳ್ತಾ ಇದ್ದಾರೆ. ಹಾಗಾಗಿ ಇವತ್ತು ಮನೆ ಪ್ರತಿ ಮನೆಯವರು ಖುದ್ದಾಗಿ ನಿಂತ್ಕೊಂಡವರು ಅವ್ರ ಮನೆಯಲ್ಲಿ ಎಷ್ಟು ಜನ ಇದ್ದಾರೆ, ನಾವು ಬೋವಿಗಳೇ, ನಾವು ಇಷ್ಟೇ ಜನ ಇದ್ದೀವಿ, ಅಲೆಮಾರಿ ಹೋಗಿದ್ರೆ ಬೇರೆ ಕಡೆ ಕೆಲಸಕ್ಕೆ ಹೋಗಿದ್ರೆ ಇಂಥ ಕಡೆ ಹೋಗಿದ್ದಾರೆ, ಅವ್ರನ್ನ ಕರೆಸಿ ನೀವು ಜೊತೆಲಿ ನಿಲ್ಲಿಸ್ಕೊಂಡು ನಿಮ್ಮ ಸಮುದಾಯದ ಹೆಸರು ಬೋವಿನೇ, ನಾವು ನಿಖರವಾಗಿ ಬೋವಿನೇ, ಹುಟ್ಟಿದ್ದು ಬೋವಿನೇ, ಬೆಳೆದಿದ್ದು ಬೋವಿನೇ, ಈಗ ಬೆಳೀತಾ ಇರೋದು ಕೂಡ ನಾವು ಬೋವಿನೇ. ಯಾಕಂದರೆ ಈಗ ಜನಗಣತಿ ಮಾಡಬೇಕು ಅನಿವಾರ್ಯ ಬಂದಿದೆ, ಅದು ಈಗ ಹೇಳಲೇಬೇಕಾಗಿದೆ. ಇಷ್ಟು ದಿನ ನಾವು ಜಾತಿ ಹೇಳ್ಕೊಳ್ಳೋಕ್ಕೂ ಕಷ್ಟಪಡ್ತಾ ಇದ್ದೀವಿ. ನಮ್ಮ ಜಾತಿ ಹೇಳ್ಕೊಂಡ್ರೆ ಎಲ್ಲಿ ಹಿಂಗಾಗ್ತದೆ, ನಮ್ಮನ್ನು ಸೇರಿಸಲ್ಲ ಅಂತ ಹೇಳಿ ಜನ ಯಾರೂ ಜಾತಿ ಹೆಸರು ಹೇಳ್ತಾ ಇರಲಿಲ್ಲ. ಈಗ ಅನಿವಾರ್ಯ ಇದೆ. ಈಗ ಕಡ್ಡಾಯವಾಗಿ ಅವರವರ ಜಾತಿಯನ್ನು ಅವರ ಮನೆ ಮನೆಗೆ ಅವರೇ ಖುದ್ದಾಗಿ ಕರ್ಕೊಂಡೋಗಿ ನಿಲ್ಲಿಸ್ಕೊಂಡು ನಮ್ಮ ಜಾತಿ ಇಂಥದ್ದು ಬೋವಿನೇ ನಾವು ಅಂತ ಹೇಳಿ ಮನೆ ಮನೆಗೂ ಹೇಳಿ ಎಲ್ಲರೂ ನಿಮ್ಮ ಜಾತಿಯ ಜನಗಣತಿಯನ್ನು ಹೇಳ್ಬೇಕಂತ ಹೇಳಿ ಇವತ್ತು ನಾನು ಈ ರಾಜ್ಯದ ಎಲ್ಲ ಬೋವಿ ಜಮ ಜನಾಂಗದ ಪರವಾಗಿ ನಾನು ಕೇಳ್ಕೊಳ್ಳೋದು ಇಷ್ಟೇ. ಇವತ್ತು ಎಲ್ಲೇ ಇರಲಿ, ಕೂಲಿನೇ ಇರಲಿ, ಬೇರೆ ರಾಜ್ಯಕ್ಕೆ ಹೋಗಿರಲಿ, ಬೇರೆ ದೇಶಕ್ಕೆ ಹೋಗಿದ್ದರೂ ಕೂಡ ಕರೆಸಿ ಇವತ್ತು ನೀವು ಅವರನ್ನು ಜಾತಿ ಜನಗಣತಿ ಬೋವಿನೇ ನಾವು ಬೋವಿನೇ ಅಂತ ಕಡ್ಡಾಯವಾಗಿ ಹೇಳಿ ಬರ್ಸ್ಬೇಕಂತ ಹೇಳಿ ಎಲ್ಲರಲ್ಲಿ ನಾನು ಮನವಿ ಮಾಡ್ಕೊತ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಭೀಮ್, ಜೈ ಭಾರತ್. ಅವರು ಅನಿವಾರ್ಯ ಎಲ್ಲ ಬೋವಿ ಸಮುದಾಯ ಅಂತಲೇ ಇರೋದು. ಬೋವಿ ಸಮುದಾಯದಲ್ಲಿ ಈಗ ಕಲ್ಲೊಡಿಯೋರು ಕಲ್ಲೊಡಿತೀವಿ ಅಂತ ಹೇಳ್ಕೊತಾರೆ, ಆಗ ಊರಲ್ಲಿರೋರು ಲಕ್ಕೊಡ್ರು ಅಂತ ಹೇಳ್ಕೊತಾ ಇದ್ದಾರೆ. ಈ ಕಸ ಹೊಡಿಯೋರು ಇದ್ದಾರೆ, ಆದರೂ ಜಾಡು ಮಾಲಿಗಳು ಅನ್ಕೊಂಡ್ಬಿಟ್ಟಿದ್ರು ಇಷ್ಟು ದಿನ. ಜಾಡಿ ಮಾಲಿಗಳಲ್ಲ ಅವರು. ನಮ್ಮ ಅದ್ರ ಜೊತೆಯಲ್ಲೂ ನಮ್ಮ ಸಮುದಾಯ ಕೂಡ ಬೋವಿನೂ ಕೂಡ ಹಂದಿ ಒಡ್ರು ಅಂತಾರೆ ಅವ್ರನ್ನ. ಅವರು ಕೂಡ ಇವತ್ತು ಬೀದಿಗಳನ್ನು ಇಡೀ ರಾಜ್ಯದಲ್ಲಿ ಎಲ್ಲ ಕಡೆನೂ ಅವರು ಗುಡಿಸ್ತಾ ಇದ್ದಾರೆ. ಅವರು ಬೇರೆ ಸಮುದಾಯ ಅನ್ಕೊಂಡ್ಬಿಟ್ಟಿದ್ದಾರೆ, ಬೇರೆ ಬೇರೆಯವ್ರು ನೋಡಿದ್ರೆ ಅವ್ರು ಹಾಗೆ ಅನ್ಕೊತಾರೆ. ಈಗ ಇಡೀ ರಾಜ್ಯದಲ್ಲಿ ಅವರು ಕೂಡ ಜಾಸ್ತಿ ಇದ್ದಾರೆ. ಹಾಗಾಗಿ ಕಲ್ಲೊಡಿಯೋರು, ಮಣ್ಣೊಡಿಯೋರು, ಬೈಲೊಡ್ರು ಅಂತ ಹೇಳ್ತಾ ಇದ್ದಾರೆ, ಮುಚ್ಚೊಡ್ರು ಅಂತ ಹೇಳ್ತಾ ಇದ್ದಾರೆ. ಅದೆಲ್ಲ ಸೇರಿ ಒಂದೇ ಬೋವಿನೇ. ಅವ್ರಿಗೆ ಗೊತ್ತಿಲ್ಲ, ಅವ್ರಿಗೆ ಏನಂತ ಅದ್ರ ಅದು ಅರಿವಿಲ್ಲದೆ ಇರೋದ್ರಿಂದ ಇವತ್ತು ಎಲ್ಲ ಆ ರೀತಿ ಹೇಳ್ಕೊತಾ ಇದ್ದಾರೆ. ದಯವಿಟ್ಟು ಅದನ್ನೆಲ್ಲ ಬಿಟ್ಟು ಎಲ್ಲ ಬೋವಿ ಸಮುದಾಯ ಅಂತಲೇ ಬರ್ಸ್ಕೊಡ್ಬೇಕು ಅಂತ ಹೇಳಿ ಎಲ್ಲರಿಗೂ ನಾನು ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಕರ್ನಾಟಕದಲ್ಲಿ ಇರ್ತಾ ಇರ್ತಕ್ಕಂಥ ಬೋವಿ ಸಮಾಜದ ಜನಾಂಗಕ್ಕೆ ಮೊದಲನೇದಾಗಿ ನಾನು ನಮಸ್ಕಾರಗಳು ತಿಳಿಸೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇವತ್ತೇನು ಸರ್ಕಾರದ ವತಿಯಿಂದ ಜನಗಣತಿ ನಡೀತಾ ಇದೆ, ಪ್ರತಿಯೊಬ್ಬರು ನಮ್ಮ ಬೋವಿ ಜನಾಂಗದವರು ಜಾತಿಯ ಹೆಸರು ಹೇಳೋದಕ್ಕೆ ಹಿಂಜರಿಕೆ ಪಡಬೇಕಾಗಿಲ್ಲ. ಏಕೆಂದರೆ ಒಂದೊಂದು ಕಸುಬು ಮೇಲೆ ಹಿಂದಿನಿಂದ ಬಂದಿದ್ದಾರೆ. ಮಣ್ಣು ಕೆಲಸ ಮಾಡೋರು ಮಣ್ಣೊಡ್ರು ಅಂತ ಹೇಳೋರು ಹೇಳೋರು ಕಲ್ಲು ಕೆಲಸ ಮಾಡೋರು ಬಂಡೆ ಕೆಲಸ ಮಾಡೋರು ಬಂಡೆ ಒಡ್ರು ಅಂತ ಹೇಳೋರು. ಈ ಥರ ನಾನಾ ಉಪಜಾತಿಗಳಿತ್ತು. ಅದೆಲ್ಲ ಸೇರಿ ಈಗ ಬೋವಿ ಜಾತಿ ಅಂತ ಕನ್ಸಲ್ಟ್ ಮಾಡಿದ್ದಾರೆ. ಆದ್ದರಿಂದ ನಮ್ಮ ಜನಾಂಗದವರು ಯಾರೇ ಬಂದ್ರೇನು ನಾವು ನೀವು ಯಾವುದು ಜಾತಿ ಅಂದರೆ ಬೋವಿ ಜಾತಿ ಅಂತ ನಮೂದನೆ ಮಾಡೋದಕ್ಕೆ ಈಗ ಸರ್ಕಾರದ ವತಿಯಿಂದ ಶಾಲೆಗಳಲ್ಲಿ ಮೇಷ್ಟ್ರಾಗಲಿ ಅಂಗನವಾಡಿನಿಂದ ಮೇಡಮ್ನವರಾಗಲಿ ಬಂದರೆ ದಯವಿಟ್ಟು ನಮ್ಮ ಸಮುದಾಯದವರು ಬೋವಿ ಜಾತಿ ಅಂತ ಹೇಳೋದಕ್ಕೆ ಸಿದ್ಧರಾಗಿ ಅಂತ ಈ ಮೂಲ ಮುಖೇನ ನಾನು ತಿಳಿಸೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಧನ್ಯವಾದಗಳು ಸರ್.
ಏನು ಕರ್ನಾಟಕ ಸರ್ಕಾರ ಈ ತಳ ಸಮುದಾಯಗಳನ್ನು ಅವರ ಸಾಮಾಜಿಕ, ಆರ್ಥಿಕ ಮತ್ತು ಶೈಕ್ಷಣಿಕವಾಗಿ ಒಂದು ಅಧ್ಯಯನ ಮಾಡಿ ಅದರ ಮುಖಾಂತರ ತಳ ಸಮುದಾಯಗಳಿಗೆ ಮೀಸಲಾತಿ ಕಲ್ಪಿಸುವಂಥ ಒಂದು ನಿರ್ಧಾರವನ್ನು ಕೈಗೆ ತಗೊಂಡಿರೋದು ಸಂತೋಷ ಸಂತೋಷದ ವಿಷಯ. ಹಾಗಾಗಿ ನಮ್ಮ ಬೋವಿ ಸಮುದಾಯದಲ್ಲಿ ಈಗಾಗಲೇ ನಮ್ಮ ಅಧ್ಯಕ್ಷರಾದ ವೆಂಕಿಯವರು ಮಾತಾಡಿದ್ದಾರೆ, ಆಮೇಲೆ ಇನ್ನೊಬ್ಬರು ನಮ್ಮ ನಾಯಕರು ಮಾತಾಡಿದ್ದಾರೆ. ಹಾಗಾಗಿ ಇವತ್ತು ಏನು ಈ ಮೇ ಐದನೇ ತಾರೀಕಿಂದ ಹದಿನೇಳನೇ ತಾರೀಕುವರೆಗೂ ಈ ಒಂದು ಜನಗಣತಿ ನಡೆಯುತ್ತೆ. ಹಾಗಾಗಿ ಸಾಕಷ್ಟು ಕಡೆ ವೆಂಕಿಯವರು ಹಂಚ್ಕೊಂಡಂಗೆ ನಮ್ಮ ಸಮುದಾಯದಲ್ಲಿ ಅರಿವಿಲ್ದಿರೋದ್ರಿಂದ ಈ ಇದರಲ್ಲೂ ಕೂಡ ಅನೇಕ ಸೆನ್ಸಸ್ಸಲ್ಲಿ ಕೂಡ ಮಿಸ್ ಆಗಿದ್ದಾರೆ. ದಯವಿಟ್ಟು ಈ ಸೆನ್ಸಸ್ ಭಾಳ ಮುಖ್ಯ ಆಗಿರೋದ್ರಿಂದ ನಮಗೆ ಯಾರೂ ಕೂಡ ಒಂದು ಮನೆ ಕೂಡ ತಪ್ಪಿಸದೆ ನೋಂದಣಿ ಮಾಡಬೇಕು. ಹಾಗಾಗಿ ಈ ವಿದ್ಯಾಭ್ಯಾಸದ ಕೊರತೆ ಮತ್ತು ಇದರ ಅರಿವು ಇರೋದ್ರಿಂದ ಯಾರೀಗಿನ ಒಂದು ಎಸ್ ಎಸ್ ಎಲ್ ಸಿ ಅಥವಾ ಗ್ರಾಮ ಪಂಚಾಯತಿ ಮೆಂಬರ್ಗಳು ಅಥವಾ ಬೋವಿ ಸಮುದಾಯದ ನಾಯಕರಿದ್ದಾರೆ, ಅವರವರ ಹಳ್ಳಿಗಳಲ್ಲಿ ಪ್ರತಿ ಮನೆಗೆ ಕರ್ಕೊಂಡೋಗಿ ಈ ಒಂದು ಸೆನ್ಸಸ್ಸಲ್ಲಿ ಪಾಲ್ಗೊಳ್ಳಂಗೆ ಮಾಡಬೇಕಂತೇಳಿ ನಮ್ಮ ಸಮುದಾಯದ ಎಲ್ಲರ ಪರವಾಗಿ ಕೇಳ್ಕೊಳ್ತೀನಿ. ನಮಸ್ಕಾರ.
ಈಗ ನಮಸ್ಕಾರ. ಏನು ಇವತ್ತು ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಜನಗಣತಿಯನ್ನು ನಮ್ಮ ಕರ್ನಾಟಕ ಸರ್ಕಾರ ರಾಜ್ಯಾದ್ಯಂತ ಮಾಡಿದೆ. ಆ ರಾಜ್ಯದಲ್ಲಿರುವ ಎಲ್ಲರೂ ನಮ್ಮ ಬೋವಿ ಜನಾಂಗದವರು ನಾವು ಬೋವಿ ಅಂತ ಹೇಳ್- ಹೇಳ್ಕೋಬೇಕು. ನಾವು ಮಣ್ಣೊಡ್ರು, ಕಲ್ಲೊಡ್ರು, ರಾಜೊಡ್ರು ಅನ್ನೋದೆಲ್ಲ ಬಿಟ್ಟು ನಾವು ಮೂಲ ಬೋವಿ ಎಂದು ಹೇಳಬೇಕಾಗಿ ತಮ್ಮಲ್ಲಿ ಎಚ್ಚರಿಸಿಕೊಳ್ಳುತ್ತೇನೆ.
ಇಲ್ಲಿ ಸ ಎಲ್ರಿಗೂ ನಮಸ್ಕಾರ. ಹಾಗೂ ಇಲ್ಲಿ ಈಗಾಗಲೇ ಮಾತಾಡಿರ್ತಕ್ಕಂಥ ನಮ್ಮ ನಾಯಕರುಗಳಿಗೆಲ್ಲ ವಂದನೆಗಳು ತಿಳಿಸ್ತಾ, ಈಗ ಪ್ರತಿಯೊಂದು ಗ್ರಾಮದಲ್ಲಿ ಏನು ಟೀಚರು ಅಥವಾ ಅಂಗನವಾಡಿ ಟೀಚರ್ಸು ಯಾರು ಬಂದು ಸರ್ವೆ ಕಾರ್ಯಕ್ಕೆ ಬರ್ತಾ ಇದ್ದಾರೆ, ಅವ್ರಿಗೆ ಏನು ನಮ್ಮ ಜಾತಿದು ಇದಿದೆ, ನಮ್ಮ ಜಾತಿ ಬೋವಿ ಇದೆ, ನಮ್ಮ ಬೋವಿ ಅಂತ ಹೇಳ್ಕೊಂಡು ಪಕ್ಕದಲ್ಲಿ ಉಪಜಾತಿ ಅಂತ ಕೇಳಿದಾಗ ವಡ್ರು ಅಂತ ಹೇಳಬೇಕಾಗಿ ಅಂತ ನಮಗೆ ಒಂದು ಏನು ಮಾಹಿತಿ ಬಂದಿದೆ. ಅದರ ಪ್ರಕಾರ ನಮಗೆ ಏನು ಬೋವಿ ಪಕ್ಕದಲ್ಲಿ ನಮಗೇನು ಕೇಳಿದ್ದಾರೆ ಉಪಜಾತಿ, ಅದು ಪ್ರತಿಯೊಂದು ಮನೆಯಲ್ಲಿ ಕಂಪಲ್ಸರಿಯಾಗಿ ಎಲ್ಲರೂ ದಯವಿಟ್ಟು ನೋಂದಾಯಿಸಬೇಕಾಗಿ ಈ ಮೂಲಕ ನಮ್ಮ ಜನತೆಗೆ ತಮ್ಮ ವಾಹಿನಿ ಮೂಲಕ ನಾನು ಕೇಳ್ಕೊತೀನಿ. ಧನ್ಯವಾದಗಳು.